ಸಿದ್ದು ಮುಡಾ ಸೇಡು ನಾಲ್ವರು ಮಾಜಿಗಳಿಗೆ ಕೇಡಾಗಲಿದೆ. ಇದು ಬಿಟಿವಿಯ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ. ಮೂಡ ಪ್ರತೀಕಾರವನ್ನ ತೀರಿಸಿಕೊಳ್ಳಲು ಸಿದ್ದು ದೊಡ್ಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಮೆಗಾ ಪ್ಲಾನ್ ಇದು. BJP ಸೇಡಿಗೆ ಪ್ರತಿ ಸೇಡನ್ನ ತೀರಿಸಿಕೊಳ್ಬೇಕು ಅಂತ ಹೇಳಿ ದೊಡ್ಡ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು ಕಾಂಗ್ರೆಸ್ ನಾಯಕರು. ಬಿಎಸ್ವೈ, ಶೆಟ್ಟರ್, ಸದಾನಂದಗೌಡ, ಬಸವರಾಜ ಬೊಮ್ಮಾಯಿ ಅವರಿಗೆ ಸಂಕಷ್ಟ ಎದುರಾಗಲಿದೆ. ಈ ನಾಲ್ವರು ಮಾಜಿ ಸಿಎಂ ಏನಿದ್ದಾರೆ, ಈ ನಾಲ್ವರಿಗೆ ಸಂಕಷ್ಟ ಎದುರಾಗಲಿದೆ. ಮಾಜಿ ಸಿಎಂಗಳ ವಿರುದ್ಧ FIR ದಾಖಲಾಗುತ್ತಾ? ಹಾಗಿದ್ರೆ ವಿಚಾರಣೆಯನ್ನ ನಡೆಸಲಾಗುತ್ತಾ? BJP ಅವಧಿಯ 26 ಹಗರಣ ನೋಡಿ, 26 ಹಗರಣಗಳ ಪರಿಶೀಲನೆಗೆ ಸಮಿತಿ ಕೂಡ ರಚನೆ ಆಗ್ಬಿಟ್ಟಿದೆ. ವಿವಿಧ ಹಗರಣಗಳ ತನಿಖಾ ಹಂತವನ್ನ ಪರಿಶೀಲಿಸಿ ರಿಪೋರ್ಟ್ ನೀಡಲಿದೆ ಸಮಿತಿ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಸಮಿತಿಯನ್ನ ರಚಿಸಿದ್ದಾರೆ ಸಿಎಂ. BJP ಅವಧಿಯಲ್ಲಿ ಆಗಿರುವಂತಹ ಹಗರಣಗಳ ಲಿಸ್ಟ್ ಕೊಡಬೇಕು, ಯಾವುದೆಲ್ಲ ಪರಿಶೀಲನೆ ಆಗ್ತಾ ಇದೆ, ಸೊ ಲಿಸ್ಟ್ ಕೊಡಬೇಕು ಅಂತ ಹೇಳಿ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಈ ಒಂದು ಸಮಿತಿಯಲ್ಲಿ ಕಾನೂನು ಸಚಿವ ಎಚ್.ಕೆ. ಪಾಟೀಲ್, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್ ಒಳಗೊಂಡಂತಹ ಸಮಿತಿ ರಚನೆಯಾಗಿದೆ. ಸರ್ಕಾರ ಮತ್ತು ತನಿಖಾ ಸಂಸ್ಥೆಗಳ ಹಂತದಲ್ಲಿ ಇರುವಂತಹ ಹಗರಣಗಳ ತನಿಖೆ ಪರಿಶೀಲನೆಯನ್ನ ನಡೆಸಬೇಕು. ಜೊತೆಗೆ 2 ತಿಂಗಳಲ್ಲಿ ರಿಪೋರ್ಟ್ ಕೊಡುವಂತೆ ಸಮಿತಿಗೆ ಈಗಾಗಲೇ ಸೂಚನೆ ನೀಡಲಾಗಿದೆ. BJP ಕಾಲದಲ್ಲಿ ಆಗಿರುವಂತಹ ಹಗರಣಗಳ ಲಿಸ್ಟ್ ಅನ್ನ ತೆಗಿಬೇಕು, ಯಾವ್ದೆಲ್ಲ ಇನ್ನು ಕೂಡ ಪರಿಶೀಲನೆಯ ಹಂತದಲ್ಲಿದೆ ಎಲ್ಲಾನು ಲಿಸ್ಟ್ ತೆಗಿರಿ. BJP ಕಾಲದಲ್ಲಿ ಆಗಿರುವಂತಹ ಮಾಜಿ ಸಿಎಂಗಳು ಏನ್ ಮಾಡಿದ್ದಾರೆ, ಸಚಿವರು ಏನ್ ಮಾಡಿದ್ದಾರೆ, ಎಲ್ಲ ಲಿಸ್ಟ್ ತೆಗಿರಿ, ಎಲ್ಲವನ್ನು ಕೂಡ ಪರಿಶೋಧನೆ ಮಾಡಿ ಅಂತ ಹೇಳಿ ವಹಿಸಿರುವಂತದ್ದು ಸಚಿವರುಗಳಿಗೆ, ಕಾಂಗ್ರೆಸ್ನ ಸಚಿವರಿಗೆ ವಹಿಸಿದ್ದಾರೆ ಸಿಎಂ ಅವರು. ಇನ್ನು 2 ತಿಂಗಳಲ್ಲಿ ರಿಪೋರ್ಟ್ ಕೊಡುವಂತೆ ಸಮಿತಿಗೆ ಈಗಾಗಲೇ ಸೂಚನೆಯನ್ನ ನೀಡಿದ್ದಾರೆ ಸಿಎಂ. BJP ಅವಧಿಯ ಹಗರಣಗಳ ಪರಿಶೀಲನೆಯನ್ನ ಮಾಡಲಿದೆ ಸಂಪುಟ ಉಪಸಮಿತಿ. ಹಾಗಾದ್ರೆ ಏನೆಲ್ಲ ಆರೋಪವನ್ನ ಮಾಡ್ತಾ ಇದ್ದಾರೆ, ಜೊತೆಗೆ ಯಾವೆಲ್ಲ ಮಾಜಿ ಸಿಎಂಗಳಿಗೆ ಇದು ಕಂಟಕವಾಗಿ ಪರಿಣಮಿಸುತ್ತೆ, ಜೊತೆಗೆ ಯಾವೆಲ್ಲ ಹಗರಣಗಳನ್ನ ಇಟ್ಕೊಂಡಿರುವಂತದ್ದು ಕಾಂಗ್ರೆಸ್ ನಾಯಕರು ಅಂತ ಹೇಳಿ ಕೂಡ ಗಮನಿಸೋದಾದ್ರೆ 2020-21ರಲ್ಲಿ 47.16 ಕೋಟಿಯ ಎಪಿಎಂಸಿ ಹಗರಣ, 2021-22ರಲ್ಲಿ ಗಂಗಾ ಕಲ್ಯಾಣ ಯೋಜನೆ ಹಗರಣ ಇನ್ನು 430 ಕೋಟಿ, 2019 ಮತ್ತು 20ರಲ್ಲಿ ಕಿಯೋನಿಕ್ಸ್ ಹಗರಣ 500 ಕೋಟಿ ಅಕ್ರಮ ಆಗಿದೆ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇನ್ನು 2019-20 ಕೋವಿಡ್ ಹಗರಣ 2000 ಕೋಟಿ ಅಕ್ರಮ ಆಗಿದೆ ಅಂತ ಹೇಳಿ, 2019-20 40% ಅದೇ 40% ಕಮಿಷನ್ ಹಗರಣವನ್ನ ಇಲ್ಲಿ ಅವರು ಪ್ರಸ್ತುತಪಡಿಸ್ತಾ ಇರುವಂತದ್ದು. 2021-23 ಬಿಟ್ಕಾಯಿನ್ ಹಗರಣ ಸಾವಿರಾರು ಕೋಟಿ ಹಗರಣವನ್ನ ಮಾಡಿದ್ದಾರೆ ಅಂತ ಹೇಳಿ, 2019-20 ಕೆಕೆಆರ್ಡಿಬಿ ಹಗರಣ 200 ಕೋಟಿ, 2019-21 ಮೊಟ್ಟೆ ಹಗರಣ ನೋಡಿ, ಇನ್ನು ಶೆಟ್ಟರ್ ವಿರುದ್ಧವಾಗಿ ಜೊತೆಗೆ ಡಿವಿಎಸ್ ಅವಧಿಯ ಹಗರಣಗಳನ್ನ ಕೂಡ ಇಲ್ಲಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇರುವಂತದ್ದು ಸಮಿತಿ. 2008 2013 ಕೆಐಎಡಿಬಿ ಹಗರಣ, 2008 2013ರ ಗಣಿ ಹಗರಣ, ಬಿಡಿಎ ಕೆಐಎಡಿಬಿ ಹಗರಣವನ್ನ ಇಲ್ಲಿ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಸಮಿತಿ ರಚನೆ ಮಾಡಲಾಗಿರುವಂತದ್ದು. ಈ ಎಲ್ಲಾ ಮಾಜಿ ಸಿಎಂಗಳಿಗೂ ಕೂಡ ಕಂಟಕ ಎದುರಾಗಲಿದೆ. ಬೊಮ್ಮಾಯಿ ಅವಧಿಯ ಹಗರಣವನ್ನ ಕೂಡ ನಾವು ಗಮನಿಸೋದಾದ್ರೆ ಆರೋಪವನ್ನ ಏನ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಎಸ್, ಇನ್ನು 2021-22 ಬೋವಿ ಅಭಿವೃದ್ಧಿ ನಿಗಮ ಹಗರಣ 87 ಕೋಟಿ ಅಕ್ರಮ ಆಗಿದೆ ಅನ್ನುವಂತಹ ಆರೋಪ ಇದೆ. 2021-22 ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಹಗರಣ 50 ಕೋಟಿ. 2021-22ರಲ್ಲಿ ಗಂಗಾ ಕಲ್ಯಾಣ ಯೋಜನೆಯ ಹಗರಣ 430 ಕೋಟಿ. 2021-22ರಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಹಗರಣ 2.47 ಕೋಟಿ. ಇದರಿಂದ ಅಕ್ರಮ ಆಗಿದೆ ಅನ್ನುವಂಥ ಆರೋಪವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. 2022-23ರಲ್ಲಿ ಪಿಎಸ್ಐ ಪರೀಕ್ಷಾ ಅಕ್ರಮ ಸೇರಿದಂತೆ ಇತರೆ ನೂರಾರು ಕೋಟಿ ಅಕ್ರಮ ಆಗಿದೆ ಅನ್ನುವಂತಹ ಆರೋಪ ಮಾಡ್ತಾ ಇದ್ದಾರೆ. 2022-23ರಲ್ಲಿ ಪರಶುರಾಮ್ ಥೀಮ್ ಪಾರ್ಕ್ ಹಗರಣ 11 ಕೋಟಿ ಇದರಿಂದ ಅಕ್ರಮ ಆಗಿದೆ ಅಂತ ಹೇಳಿ. 2021-23 ಬಿಟ್ಕಾಯಿನ್ ಹಗರಣ ಸಾವಿರಾರು ಕೋಟಿ. ಇನ್ನು 2022-23 ಕಿಯೋನಿಕ್ಸ್ ಹಗರಣ 500 ಕೋಟಿ. ಇನ್ನು 2021-22 ಕೋವಿಡ್ ಹಗರಣ 2000 ಕೋಟಿ ಅಕ್ರಮವನ್ನ ಎಸಗಿದ್ದಾರೆ ಬಿಜೆಪಿಯವರು ಅನ್ನುವಂತಹ ಆರೋಪವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. 2022-23 40% ಕಮಿಷನ್ ಹಗರಣ, 2022-23 ಕೆಕೆಆರ್ಡಿಬಿ ಹಗರಣ 200 ಕೋಟಿ ಅಕ್ರಮವನ್ನ ಎಸಗಿದ್ದಾರೆ ಅನ್ನುವಂತಹ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ.
ನಾವು ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ಸಂದರ್ಭದಲ್ಲಿ ಯಾವ ಯಾವ ಹಗರಣಗಳು ನಡೆದಿದ್ದಾವೆ ಅವೆಲ್ಲವನ್ನು ರಿವ್ಯೂ ಮಾಡ್ತೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ ಕಳೆದ ಕ್ಯಾಬಿನೆಟ್ಟಲ್ಲಿ, ಅದಕ್ಕೆ ನನ್ನನ್ನೇ ಚೇರ್ಮನ್ ಮಾಡಿದ್ದಾರೆ. ಈಗ ಅದಕ್ಕೆ ಈಗ ಸದ್ಯದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ 2 ತಿಂಗಳೊಳಗಾಗಿ ನಮಗೆ ವರದಿ ಕೊಡಬೇಕು ಅಂತ ಹೇಳಿದ್ದಾರೆ. ಈಗ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು 20-25 ಹಗರಣಗಳನ್ನು ಲಿಸ್ಟ್ ಮಾಡಿದ್ದೀವಿ. ಅವೆಲ್ಲವನ್ನು ಈಗ ಏನೇನು ಹಂತದಲ್ಲಿದೆ, ಯಾವ್ಯಾವ ಇದರಲ್ಲಿ ಆ್ಯಕ್ಷನ್ ತಗೊಂಡಿದ್ದೀವಿ, ತಗೋಬೇಕು ಅಥವಾ ಮುಂದೆ ರಿಪೋರ್ಟ್ ಕೇಳ್ಕೋಬೇಕು, ಇವೆಲ್ಲವನ್ನು ರಿವ್ಯೂ ಮಾಡ್ತೀವಿ. ನಾವು ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ಸಂದರ್ಭದಲ್ಲಿ ಯಾವ ಯಾವ ಹಗರಣಗಳು ನಡೆದಿದ್ದಾವೆ ಅವೆಲ್ಲವನ್ನು ರಿವ್ಯೂ ಮಾಡ್ತೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ ಕಳೆದ ಕ್ಯಾಬಿನೆಟ್ಟಲ್ಲಿ, ಅದಕ್ಕೆ ನನ್ನನ್ನೇ ಚೇರ್ಮನ್ ಮಾಡಿದ್ದಾರೆ. ಈಗ ಅದಕ್ಕೆ ಈಗ ಸದ್ಯದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ 2 ತಿಂಗಳೊಳಗಾಗಿ ನಮಗೆ ವರದಿ ಕೊಡಬೇಕು ಅಂತ ಹೇಳಿದ್ದಾರೆ. ಈಗ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು 20-25 ಹಗರಣಗಳನ್ನು ಲಿಸ್ಟ್ ಮಾಡಿದ್ದೀವಿ. ಅವೆಲ್ಲವನ್ನು ಈಗ ಏನೇನು ಹಂತದಲ್ಲಿದೆ, ಯಾವ್ಯಾವ ಇದರಲ್ಲಿ ಆ್ಯಕ್ಷನ್ ತಗೊಂಡಿದ್ದೀವಿ, ತಗೋಬೇಕು.